ಬೆಂಗಳೂರಿನಲ್ಲಿ ಒಂದೇ ದಿವಸದಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಆರಂಭವಾದಂತಹ ಕಾರ್ಯಾಚರಣೆ ಬರೋಬ್ಬರಿ ಮುನ್ನೂರರಿಂದ ನಾನ್ನೂರು ಮನೆಗಳನ್ನು ನೆಲಸಮ ಮಾಡಲಾಗಿದೆ ಎನ್ನುವಂತಹ ಸ್ಫೋಟಕ ವರದಿ ಬರ್ತಾ ಇರುವಂಥದ್ದು. ಇದ್ಯಾವುದು ಶ್ರೀಮಂತರ ಮನೆಯಲ್ಲ, ಇದ್ಯಾವುದು ಮಧ್ಯಮ ವರ್ಗದ ಮನೆಯಲ್ಲ, ಅತೀ ತೀರಾ ಕಡು ಬಡತನದಿಂದ ಜೀವನ ನಡೆಸ್ತಾ ಇರುವಂತಹ ಜೋಪಡಿಗಳನ್ನು ಇಲ್ಲಿ ನಿರ್ನಾಮ ಅಥವಾ ಧ್ವಂಸ ಮಾಡಿರುವಂಥದ್ದು. ನಿಜಕ್ಕೂ ರಾಜ್ಯ ಸರ್ಕಾರ ಇದಕ್ಕೆ ಬೆಲೆ ತೀರಬೇಕಾದಂತಹ ದೊಡ್ಡ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು.
ಅವರು ಸುಮಾರು ಮುನ್ನೂರು ನಾನೂರು ಬಡವರ ಮನೆಗಳನ್ನ ಡೆಮಾಲಿಷ್ ಮಾಡಿದ್ದಾರೆ ವಿತೌಟ್ ಇನ್ಫಾರ್ಮೇಶನ್. ಇದು ಸರ್ಕಾರಿ ಭೂಮಿಯನ್ನ ಅವ್ರಿಗೆ ಜಿಮ್ಗೋಸ್ಕರ, ಪಾರ್ಕಿಂಗ್ಗೋಸ್ಕರ, ವಾಕ್ ಮಾಡಕ್ಕೋಸ್ಕರ ಅದನ್ನ ವಶಪಡಿಸ್ಕೊಂಡಿರ್ತಾರೆ. ಆದ್ರೆ ಬಡವರು ಇಲ್ಲಿ ಇರ್ತಕ್ಕಂಥವ್ರು ಇಪ್ಪತ್ತೆಂಟು ವರ್ಷಗಳಿಂದ ವಾಸ ಮಾಡ್ತಿದ್ದಾರೆ. ಇಪ್ಪತ್ತೆಂಟು ವರ್ಷದಿಂದ ವಾಸ ಮಾಡ್ತಿದ್ದವ್ರನ್ನ ಏಕಾಏಕಿ ನೀವು ನೋಟಿಸ್ ಕೊಡದೆ ಡೆಮಾಲಿಷ್ ಮಾಡಿದ್ದೀರಾ ಅಂತಂದ್ರೆ ಮಾನವೀಯತೆ ಎಲ್ಲಿದೆ?
ಹಲೋ ಹಾಯ್ ಎಲ್ಲರೂ ನಮಸ್ಕಾರ, welcome back to Janatha Agent. ನಾವು ಎಲ್ಲ ಕಡೆ ಗಮನಿಸ್ತಾ ಇದ್ದೇವೆ, ರಾಜಕಾರಣಿಗಳು ನೂರೈವತ್ತು ಎಕರೆ, ಇನ್ನೂರು ಎಕರೆ, ಸಾವಿರ ಎಕರೆ, ಸಾವಿರದ ಐನೂರು ಎಕರೆ ನಮ್ಮ ರಾಜ್ಯ ಸರ್ಕಾರದ ಅಥವಾ ನಮ್ಮ ಸರ್ಕಾರದ ಭೂಮಿಗಳನ್ನು ಸ್ವಾಧೀನಪಡಿಸಿಕೊಳ್ತಾ ಇರೋದು, ಅಕ್ರಮವಾಗಿ ಕೃಷಿಗಳನ್ನು ಮಾಡ್ತಾ ಇರೋದು, ಅಕ್ರಮವಾಗಿ ಮನೆಗಳನ್ನು ಕಟ್ಟುತ್ತಾ ಇರುವಂಥದ್ದು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಬರುವಂತಹದ್ದು ಎಲ್ಲವೂ ನಾವು ಗಮನಿಸ್ತೇವೆ. ಆದರೆ ಸಾಮಾನ್ಯ ವರ್ಗಕ್ಕೆ ಅಂದರೆ ಕಡು ಬಡತನದಲ್ಲಿರುವಂತಹ ಒಪ್ಪೊತ್ತಿಗೂ ಊಟಕ್ಕೂ ಗತಿ ಇಲ್ಲದಂತಹ ಮನೆಗಳು, ಅಂದರೆ ಆ ಒಂದು ಏನು ಬರೀ ಕೂಲಿ ಕೆಲಸಗಳನ್ನು ಮಾಡಿ ಜೀವನ ನಡೆಸ್ತಾ ಇರುವಂತಹ ವ್ಯಕ್ತಿಗಳು, ಅವರೇನು ತಾವು ಏನು ಅಕ್ರಮವಾಗಿಯೋ ಸಕ್ರಮವಾಗಿಯೋ ಜೋಪಡಿಗಳನ್ನು ಕಟ್ಟಿ ಜೀವನ ನಡೆಸ್ತಾ ಇರುವಂತಹ ಆ ಜೋಪಡಿಗಳನ್ನೇ ರಾಜ್ಯ ಸರ್ಕಾರ ಎಗ್ಗಿಲ್ಲದೆ ನಿರ್ನಾಮ ಮಾಡುತ್ತೆ. ಅಂದರೆ ಬಡವರ ಪರವಾಗಿ ಸರ್ಕಾರ ಏನು ಮಾಡ್ತಾ ಇದೆ ಅಥವಾ ಆ ಒಂದು ಪ್ರದೇಶ ಇವತ್ತು ಯಾಕೆ ಇಷ್ಟೊಂದು ಡಿಮ್ಯಾಂಡಲ್ಲಿ ಇರುವಂಥದ್ದು, ಈ ಒಂದು ವಿಚಾರದ ಬಗ್ಗೆ ಕಂಪ್ಲೀಟ್ ಆದ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ಅರಿಯುವಂತಹ ಪ್ರಯತ್ನಗಳನ್ನು ಮಾಡೋಣ. ಮಾತ್ರವಲ್ಲ, ಇದು ವಿಡಿಯೋವನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾಗಿ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಾವು ಉತ್ತರ ಪ್ರದೇಶದಲ್ಲಿ ಅಥವಾ ಬಿಹಾರದಲ್ಲಿ ಅಥವಾ ಗುಜರಾತ್ನಲ್ಲಿ ಕೇಳಲ್ಪಡ್ತಾ ಇದ್ದಂತಹ ಒಂದು ಕಾನ್ಸೆಪ್ಟ್ ಆಗಿತ್ತು ಬುಲ್ಡೋಸರ್ ಆಕ್ರಮಣ ಎನ್ನುವಂಥದ್ದು. ಅಂದರೆ ಮನೆಗಳನ್ನು ಒಂದು ರೀತಿಯಲ್ಲಿ ಬುಲ್ಡೋಸರ್ ಹರಿಸಿ ನಿರ್ನಾಮ ಮಾಡುವಂತಹ ಒಂದು ವಿಚಾರಗಳು, ಅದು ಕೂಡ ಒಂದು ರೀತಿಯಲ್ಲಿ ಆರೋಪಿಗಳು ಎನ್ನುವಂತಹ ವ್ಯಕ್ತಿಗಳ ಮನೆಗಳು ಅಂತ ಹೇಳಲ್ಪಡಲಾಗಿ ಆಗ್ತಾಯಿತ್ತು. ಆದರೆ ಬೆಂಗಳೂರಿನ ಫಕೀರ್ ಕಾಲೋನಿಯಲ್ಲಿ ದೊಡ್ಡ ಅನಾಹುತ ಒಂದು ನಡೆಯುತ್ತೆ. ಏಕಾಏಕಿ ಮನೆಗೆ ಪೊಲೀಸರು ಅಧಿಕಾರಿಗಳು ಬರ್ತಾರೆ. ಮನೆಯಲ್ಲಿರುವಂತಹ ಮಹಿಳೆಯರನ್ನ, ಮಕ್ಕಳನ್ನ, ಬಾಣಂತಿಯರನ್ನ ಏನು ಎತ್ತ ಅಂತ ಹೇಳ್ದೆ ಮನೆಯಿಂದ ದರದರ ಅಂತ ಎಳ್ದು ಮನೆಯಿಂದ ಹೊರಗಡೆ ಹಾಕ್ತಾರೆ. ಆ ಮನೆಯನ್ನು ಜೆ ಸಿ ಬಿ ನುಗ್ಗಿಸಿ ನಿರ್ನಾಮ ಮಾಡ್ತಾರೆ. ಮನೆಯೊಳಗಿರುವಂತಹ ಯಾವುದೇ ವಸ್ತುಗಳನ್ನು ಮುಟ್ಟೋದಕ್ಕೆ ಅವಕಾಶ ಕೊಡೋದಿಲ್ಲ. ಅಂದರೆ ಅಲ್ಲಿ ಬೆಲೆ ಬಾಳುವಂತಹ ಐಟಮ್ಗಳಿದ್ರು ಅಥವಾ ಏನು ಆಹಾರಕ್ಕೆ ಯೋಗ್ಯವಾದಂತಹ ವಸ್ತುಗಳಿದ್ರು ಅಥವಾ ದಾಖಲೆಗಳಿದ್ರು ಏನಕ್ಕೂ ಅವಕಾಶವನ್ನೇ ಕೊಡೋದಿಲ್ಲ. ಬುಲ್ಡೋಸರ್ ನುಗ್ಗಿಸಿ ಅದನ್ನು ನಿರ್ನಾಮ ಮಾಡುವಂತಹ ಬೆಳವಣಿಗೆಗಳು ಬೆಂಗಳೂರಿನಲ್ಲಿ ನಡೀತಾ ಇರುವಂಥದ್ದು. ಬೆಂಗಳೂರಿನ ಫಕೀರ್ ಕಾಲೋನಿ ಎನ್ನುವಂತಹ ಒಂದು ಪ್ರದೇಶದಲ್ಲಿ ನಡೀತಾ ಇರುವಂಥದ್ದು. ಇಲ್ಲಿ ಎಲ್ಲ ಧರ್ಮದವರು ಇದ್ದಾರೆ, ಹಿಂದೂ ಇದ್ದಾರೆ, ಮುಸ್ಲಿಂ ಇದ್ದಾರೆ, ಇನ್ನಿತರ ಧರ್ಮಕ್ಕೆ ಒಳಪಟ್ಟವರು ಇದ್ದಾರೆ. ಬಹುತೇಕ ಅಂದರೆ ಮುನ್ನೂರರಿಂದ ನಾನ್ನೂರು ಮನೆಗಳನ್ನು ಒಂದೇ ದಿವಸದಲ್ಲಿ ನಿರ್ನಾಮ ಮಾಡಲಾಗಿದೆ. ಅಂದರೆ ನೀವು ಅಂದ್ಕೋಬೇಡಿ ಎರಡೆರಡು ಏನು ಫ್ಲೋರ್ ಇರುವಂತಹ ಕಟ್ಟಡಗಳಿರ್ಬೋದು ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿರ್ಬೋದು, ಅಕ್ರಮವಾಗಿ ಕಟ್ಟಿರ್ಬೋದು, ಆ ಥರ ಅಂತ ಅಂದ್ಕೊಬೇಡಿ. ಜಾಗ ಸರ್ಕಾರದ್ದೇ ಆಗಿರ್ಬೋದು, ಈ ಒಂದು ವಿಚಾರದಲ್ಲಿ ಮಾತಾಡ್ತಾ ಇಲ್ಲ. ಆದರೆ ಬಡವರು ಎನ್ನುವಂತಹ ಪರಿಗಣನೆಯನ್ನು ಕೊಟ್ಟಿಲ್ಲ. ಏನೋ ಇವಾಗ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ನೋಟಿಸನ್ನು ಕಳಿಸಿದ್ದೀವಿ ಅಂತ. ಯಾರು ಅಲ್ಲಿರುವಂತಹ ಹಲವು ವ್ಯಕ್ತಿಗಳನ್ನು ಮಾತನಾಡಿಸುವಂತಹ ಪ್ರಯತ್ನಗಳನ್ನು ಮಾಡಿದರೂ ಕೂಡ ಯಾರಿಗೂ ನೋಟಿಸ್ ಎನ್ನುವಂತಹ ಒಂದು ವಿಚಾರ ಗೊತ್ತೇ ಇಲ್ಲ. ಆದರೂ ಕೂಡ ಅಧಿಕಾರಿಗಳು ಬಲವಾಗಿ ಹೇಳ್ತಾ ಇರುವಂಥದ್ದು, ನಾವು ನೋಟಿಸ್ ಕೊಟ್ಟೇ ಈ ಒಂದು ಪ್ರಯತ್ನವನ್ನು ಮಾಡಿರುವಂಥದ್ದು, ಮನೆ ನೆಲಸಮ ಮಾಡಿರುವಂಥದ್ದು ಅಂತ. ಅಂದರೆ ಅವರಿಗೆ ನೋಡಿ, ಇವತ್ತು ಉಳ್ಕೊಳ್ಳೋಕ್ಕೆ ರಾತ್ರಿ ಎಲ್ಲಿ ಉಳ್ಕೋತಾರೆ ಅನ್ನುವಂತಹ ಸಾಮಾನ್ಯ ಜ್ಞಾನ ಕೂಡ ಅಧಿಕಾರಿಗಳಿಗೆ ಇಲ್ಲವಾಯ್ತಾ ಅಂತ ನೋಡಿ. ಅವರಿಗೆ ಬರುವಂತಹ ಒತ್ತಡಗಳು ಮೇಲಿಂದ ಯಾವುದಾದ್ರೂ ರಾಜಕಾರಣಿಗಳು ಇವತ್ತು ನೋಡಿ ಅದೇ ಪ್ರದೇಶವನ್ನು ಮೇ ಬಿ ದೊಡ್ಡ ಪಾರ್ಕ್ ಮಾಡ್ಬೋದು ಅಥವಾ ದೊಡ್ಡ ಬಿಲ್ಡಿಂಗ್ ಮಾಡ್ಬೋದು ಅಥವಾ ಇನ್ನಿತರ ಏನಾದರೂ ಅಭಿವೃದ್ಧಿ ಕಾರ್ಯಗಳು ಆಗ್ಬೋದು. ಆದರೆ ಈ ಬಡವರಿಗಾಗಿ ಸರ್ಕಾರ ಏನು ಮಾಡುತ್ತೆ? ಓಕೆ, ನೀವು ನಿರ್ನಾಮ ಮಾಡಿದ್ರಿ, ಮುಂದಿನ ಅಭಿವೃದ್ಧಿ ಕಾರ್ಯ ಅಂತ ಹೇಳಿಕೊಂಡು ಅಲ್ಲಿ ಏನಾದರೂ ಮಾಡ್ತಾ ಇದ್ದರೆ ಅದೇ ಕುಟುಂಬಕ್ಕೆ ನೀವು ನಿವೇಶನದ ವ್ಯವಸ್ಥೆಯನ್ನು ಮಾಡಿಕೊಡ್ತೀರಾ? ಇವೆಲ್ಲವನ್ನ ಕೂಡ ನಾವು ಪ್ರಶ್ನೆ ಕೇಳಬೇಕಾಗುತ್ತೆ. ರಾಜ್ಯ ಸರ್ಕಾರ ಏನೇ ಗ್ಯಾರಂಟಿಗಳು ಕೊಟ್ಟರು ಮನುಷ್ಯನ ಆ ಒಂದು ಪ್ರಾಥಮಿಕ ಏನು ಹಂತ ಏನಿದೆ, ಮನೆ, ಗಾಳಿ ಅಥವಾ ಶೌಚಾಲಯ ವ್ಯವಸ್ಥೆ, ಇವೆಲ್ಲವನ್ನು ಕಟ್ಟಿಕೊಡುವಂತಹ ಪ್ರಯತ್ನವನ್ನು ಮಾಡಬೇಕೇ ಹೊರತು ಕೆಡವುವಂತಹ ಪ್ರಯತ್ನವನ್ನು ಮಾಡಬಾರ್ದು. ಅದೆಷ್ಟೇ ನೋಡಿ, ಅವರು ಜಾಗ ಇದ್ದರೆ ನಿಮ್ಮ ಸರ್ಕಾರದ ಜಾಗಕ್ಕೆ ಬರ್ತಾ ಇರಲಿಲ್ಲ ಅಥವಾ ಎಲ್ಲ ಕಡೆ ಜಾಗ ಮಾಡಿಸ್ಕೊಂಡು ಅಲ್ಲಿ ಬಂದು ಮನೆ ಕಟ್ತಾ ಇರಲಿಲ್ಲ. ಸೊ ಒಂದು ಸಾಮಾನ್ಯ ಜ್ಞಾನ ಇದು. ನೋಡಿ, ನಾವು ನಿನ್ನೆ ಪುತ್ತೂರಿನಲ್ಲಿ ಗಮನಿಸಿದಂತಹ ಒಂದು ವಿಚಾರ, ಇದೇ ವಿಚಾರ ಅಲ್ಲಿ ಬೆಂಗಳೂರಲ್ಲೂ ಕೂಡ ನಡೆದಿರುವಂಥದ್ದು. ಸೊ ಇಲ್ಲಿ ಸಾಮಾನ್ಯ ವರ್ಗದ, ಅಂದರೆ ಸಾಮಾನ್ಯ ವರ್ಗ ಅಂತ ಹೇಳಿದರೂ ಪರವಾಗಿಲ್ಲ, ಅವರಿಗೆ ಸ್ವಲ್ಪ ಜಾಗ ಅಥವಾ ಸಣ್ಣ ಮನೆ ಇರುತ್ತೆ. ಆದರೆ ಇದು ಅತಿ ತೀರ ಬಡತನ ರೇಖೆಗಿಂತ ಕಡಿಮೆ. ಅಂದರೆ ಅವರಿಗೆ ಇವತ್ತು ಕೆಲಸ ಮಾಡಿದರೆ ಇವತ್ತು ತಿನ್ಬೋದು, ನಾಳೆ ಕೆಲಸ ಮಾಡಿದರೆ ನಾಳೆ ತಿನ್ಬೋದು ಅಂತಹ ಒಂದು ಪರಿಸ್ಥಿತಿ ಇರುವಂತಹ ಮನೆಗಳು, ಅಂತಹ ವ್ಯಕ್ತಿಗಳು ಜೋಪಡಿಗಳನ್ನು ಕಟ್ಟಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದರೆ ಅದನ್ನು ನಿರ್ನಾಮ ಮಾಡ್ತೀರಾ ಅಂದರೆ ತಾವು ಕಾನೂನಾತ್ಮಕವಾಗಿ ಮಾಡ್ತಾ ಇರ್ಬೋದು, ಆದರೆ ಅವರಿಗೆ ಪರ್ಯಾಯವಾಗಿ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡೋಕ್ಕೆ ಸರ್ಕಾರ ಸಿದ್ಧವಿದೆಯಾ? ಇವೆಲ್ಲ ಪ್ರಶ್ನೆಗಳನ್ನು ಕೇಳಬೇಕಾಗತ್ತೆ. ಸೊ ಆ ಒಂದು ಮಣ್ಣಿನಲ್ಲಿ ನಡೆಸಿದಂತಹ ಆ ಏನು ಒಂದು ರೀತಿಯಲ್ಲಿ ರಿಸರ್ಚ್ ಇರ್ಬೋದು, ಒಂದು ಮಹಿಳೆ ಮಾಡಿದಂತಹ ಒಂದು ವಿಡಿಯೋ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಸೊ ಆ ಒಂದು ವಿಡಿಯೋವನ್ನು ಗಮನಿಸ ಬರೋಣ.
ನಮಸ್ಕಾರ, ನಿಮ್ಮ ನಿಶಾ ಗೋಳೂರ್ ಬೆಂಗಳೂರಿನಿಂದ. ಇವತ್ತು ನಾನು ಜಕ್ಕೂರ್ ಲೇಔಟ್ ಫಕೀರ್ ಕಾಲೋನಿನಲ್ಲಿ ಇದ್ದೀನಿ. ನೀವೆಲ್ಲ ನೋಡ್ತಾ ಇರ್ಬೋದು, ಇಲ್ಲಿ ಇವತ್ತು ಬೆಳಗ್ಗೆ ಆರು ಗಂಟೆಯಿಂದ ಸರ್ಕಾರದವರು ಸುಮಾರು ಮುನ್ನೂರು ನಾನೂರು ಬಡವರ ಮನೆಗಳನ್ನ ಡೆಮಾಲಿಷ್ ಮಾಡಿದ್ದಾರೆ ವಿತೌಟ್ ಇನ್ಫಾರ್ಮೇಶನ್. ಅವ್ರು ಹೇಳ್ತಾ ಇದ್ದಾರೆ ನಾವ್ ನೋಟಿಸ್ ಕೊಟ್ಟಿದೀವಿ ಅಂತ. ಆದ್ರೆ ವಾಸ ಮಾಡ್ತಾ ಇದ್ದಂತ ಪ್ರತಿಯೊಬ್ಬರ ಹತ್ರನೂ ನಾವು ಮಾತಾಡಿದೀವಿ, ಯಾರೊಬ್ರಿಗೂ ಪ್ರಯರ್ ಇಂಟಿಮೇಶನ್ ಕೊಟ್ಟಿಲ್ಲ, ನೋಟಿಸ್ ನ ಸರ್ವ್ ಮಾಡಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಏಕಾಏಕಿ ಈ ಚಳಿದಲ್ಲಿ ಬಂದು ಬುಲ್ಡೋಸರ್ಗಳು ಬರುತ್ತೆ, ಪೊಲೀಸ್ನವ್ರು ಬರ್ತಾರೆ, ಏಕಾಏಕಿ ಮನೆಗಳನ್ನ ಒಡೆದು ಹಾಕ್ತಾರೆ. ಅದರಲ್ಲಿ ಬಾಣಂತಿಯರು ಇರ್ತಾರೆ, ಮಕ್ಕಳು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಮಹಿಳೆಯರು ಇರ್ತಾರೆ. ಎಲ್ಲರನ್ನು ದರ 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 ಕೈಯಿಂದ ಎಳೆಯೋದು, ಮನೆಗಳನ್ನ ಒಡೆದು ಹಾಕೋದು. ಎಷ್ಟೋ ಮನೆಗಳಲ್ಲಿ ವಸ್ತುಗಳನ್ನ ತಗೊಳಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿಲ್ಲ. ವಸ್ತುಗಳು ಕೂಡ ಅವರ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಅವ್ರಿಗೆ ನಿಜವಾಗ್ಲೂ ದಿನನಿತ್ಯ ಬೇಕಾದಂತ ಎಲ್ಲ ವಸ್ತುಗಳು ಕೂಡ ಈ ಒಂದು ರಾಶಿಯಲ್ಲಿನೇ ಬಿದ್ದೋಗಿದೆ, ನಾಶ ಆಗಿದೆ. ಇವತ್ತಿನ ಸಹ ಬೆಳಗಿನ ಎಷ್ಟೋ ಜನ ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ. ಇವತ್ತು ರಾತ್ರಿ ಎಲ್ಲಿ ಮಲಗಬೇಕು ಜನರು? ನಿಜವಾಗ್ಲೂ ಸರ್ಕಾರ ಏನ್ ಮಾಡ್ತಾ ಇದೆ ಇದನ್ನ? ಇವಾಗ ಆಳ್ತಾ ಇರ್ತಕ್ಕಂತ ಸರ್ಕಾರ ಜನ ವಿರೋಧಿ ಸರ್ಕಾರ ಅಂತ ಹೇಳ್ಬೋದು, ಬಡವರ ವಿರೋಧಿ ಸರ್ಕಾರ ಅಂತಾನೆ ಹೇಳ್ಬೋದು. ಯಾವುದೇ ಆಗಲಿ, ನೀವು ಮನೇನ ಡೆಮಾಲಿಷ್ ಮಾಡ್ಬೇಕಾಗಿದ್ರೆ ಅಟ್ಲೀಸ್ಟ್ ಮುಂಚೆ ಇಂಟಿಮೇಷನ್ ಕೊಡ್ಬೇಕು, ಅವ್ರಿಗೆ ಬೇರೆ ಉಳ್ಕೊಳ್ಳೋಕೊಂದು ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು. ಬಡವರ ಸ ಪರ ಸರ್ಕಾರ ಅಂತ ಹೇಳ್ತೀವಿ, ಎಲ್ಲಿದೆ ಮಾನವೀಯತೆ
ಸರ್ಕಾರ ಇಲ್ಲ ನಮ್ಮ ಪಾಲ್ಗೆ.
ಹೇಳಿ? ಇವತ್ತಿನ ದಿವಸ ಎಷ್ಟೋ ಜನ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಬಾಣಂತಿಯರು ಒದ್ದಾಡ್ತಾ ಇದ್ದಾರೆ.
ಅಲ್ಲೆಲ್ಲ ಸಾಮಾನ್ಗಳು ನೋಡಿ
ನೀವು ನೋಡ್ಬೋದು ಇಲ್ಲಿರ್ತಕ್ಕಂಥವ್ರು ಎಷ್ಟು ಜನ ಒದ್ದಾಡ್ತಾ ಇದ್ದಾರೆ.
ಒಂದ್ ತಿಂಗಳದ ಮಗು ಐತೇನ್ರಿ? ಒಂದ್ ತಿಂಗಳದ ಐತಿ ಮಗು. ಬಾಣ್ತಿ ಇದಾರೆ, ಬಾಣ್ತಿ.
ಒಂದು ತಿಂಗಳ ಮಗುನ ಇಟ್ಕೊಂಡಿರ್ತಕ್ಕಂಥ ಬಾಣಂತಿ ಬೆಳಗಿನ ತಿಂಡಿ ತಿಂದಿಲ್ಲ. ಕರುಣೆ ಅನ್ನೋದೇ ಇಲ್ವಾ ಇವತ್ತಿನ ದಿವಸ? ಬಿ ಬಿ ಎಂ ಪಿನವರು ಇಲ್ಲಿದ್ದಾರೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ, ಡಿ ಸಿ ಬಂದು ಭೇಟಿ ಮಾಡಿ ಹೋಗಿದ್ದಾರೆ.
ಹಾ, ಎಲ್ಲಾರ ಇದಾರೆ.
ಆದ್ರೆ ಏನ್ ವ್ಯವಸ್ಥೆ ಮಾಡಿದ್ದಾರೆ?
ಡಿ ಸಿ ಕಾಲ್ ಹಿಡ್ಕೊಂಡ್ರು ಇದ್ ಮಾಡ್ತಲ್ಲ.
ದುಡಿಯುವ ಜನರ ದುಡಿಯುವ ಜನರ ವೇದಿಕೆ ಕಡೆಯಿಂದ ನಾವು ಸ್ವಲ್ಪ ಜನರಿಗೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀವಿ, ತಿಂಡಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆದ್ರೆ ನಮಗೂ ಲಿಮಿಟೇಷನ್ ಇರುತ್ತೆ. ಆದ್ರೆ ಸರ್ಕಾರ ಇವತ್ತಿನ ಸಹ ನಾವೆಲ್ಲರೂ ನೋಡ್ಬೋದು, ಸರ್ಕಾರದ ರಾಜಕಾರಣಿಗಳಿರ್ಬೋದು, ದೊಡ್ಡ ದೊಡ್ಡ ಅಧಿಕಾರಿಗಳಿರ್ಬೋದು, ಸರ್ಕಾರಿ ಭೂಮಿಯನ್ನ ಅವ್ರಿಗೆ ಜಿಮ್ಗೋಸ್ಕರ, ಪಾರ್ಕಿಂಗ್ಗೋಸ್ಕರ, ವಾಕ್ ಮಾಡೋಕ್ಕೋಸ್ಕರ ಅದನ್ನ ವಶಪಡಿಸ್ಕೊಂಡಿರ್ತಾರೆ. ಆದ್ರೆ ಬಡವರು ಇಲ್ಲಿ ಇರ್ತಕ್ಕಂಥವ್ರು ಇಪ್ಪತ್ತೆಂಟು ವರ್ಷಗಳಿಂದ ವಾಸ ಮಾಡ್ತಿದ್ದಾರೆ. ಇಪ್ಪತ್ತೆಂಟು ವರ್ಷದಿಂದ ವಾಸ ಮಾಡ್ತಿದ್ದವ್ರನ್ನ ಏಕಾಏಕಿ ನೀವು ನೋಟಿಸ್ ಕೊಡದೆ ಡೆಮಾಲಿಷ್ ಮಾಡಿದ್ದೀರಾ ಅಂತಂದ್ರೆ ಮಾನವೀಯತೆ ಎಲ್ಲಿದೆ? ಎಲ್ಲಕ್ಕಿಂತ ದೊಡ್ಡದು ಮನುಷ್ಯತ್ವ, ಎಲ್ಲ ಧರ್ಮಕ್ಕಿಂತ ದೊಡ್ಡದು ಮನುಷ್ಯತ್ವ. ಅದನ್ನ ಇವತ್ತಿನ ದಿವಸ ಮೀರಿದ್ದಾರೆ. ನಿಜವಾಗ್ಲೂ ಇದೊಂದು ದುರಂತ. ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ನಾವು ಧ್ವನಿಯನ್ನ ಎತ್ತಬೇಕು. ಸರ್ಕಾರಕ್ಕೆ ಇದು ನಾಚಿಕೆ ಆಗ್ಬೇಕು. ಇವತ್ತು ಸ ಎಂ ಎಲ್ ಎಗಳು, ಎಂ ಪಿಗಳು, ದೊಡ್ಡ ದೊಡ್ಡ ಹುದ್ದೆಲ್ಲಿರ್ತಕ್ಕಂಥ ಅಧಿಕಾರಿಗಳು ನಾವೆಲ್ಲ ಎ ಸಿ ರೂಮಲ್ಲಿ ವಾಸ ಮಾಡ್ತಾ ಇದ್ದಾರೆ. ಮತ್ತು ಬಡವರಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅಂತ ನೋಡಿ ಜನರೇ. ನಮಸ್ಕಾರ.